Hi friends, welcome back to Chethana R vlogs. ಕೆಲವರು ಹೊಸ ಯೂಟ್ಯೂಬರ್ಸ್ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತಿದ್ದೀನಿ ಈ ಒಂದು ವಿಡಿಯೋದಲ್ಲಿ. ಯೂಟ್ಯೂಬ್ನಲ್ಲಿ ಹಾಕಿರೋ ವಿಡಿಯೋನ ಡೌನ್ಲೋಡ್ ಮಾಡಿ ನನ್ನ ಚಾನಲಲ್ಲಿ ಹಾಕೊಂಡ್ರೆ ಪರವಾಗಿಲ್ವಾ ಅಂತ ಒಂದು ಕ್ವಶನ್ನು. ಸೊ ಯೂಟ್ಯೂಬಲ್ಲಿ ಹಾಕಿರೋರು ಬೇರೆಯವ್ರು ಹಾಕಿರೋ ವಿಡಿಯೋನ ಡೌನ್ಲೋಡ್ ಮಾಡಿ ನಿಮ್ಮ ಚಾನಲಲ್ಲಿ ಹಾಕೊಂಡ್ರೆ ತಪ್ಪಾಗುತ್ತೆ ಅದು ಯೂಟ್ಯೂಬ್ ಅವ್ರಿಗೆ. ಇವಾಗ ನೀವು ಬೇರೆಯವರ ಒಂದು ಶ್ರಮದಿಂದ ಅವರು ಕಷ್ಟಪಟ್ಟು ಒಂದು ವಿಡಿಯೋನ ಮಾಡಿರ್ತಾರೆ. ಆ ಒಂದು ವಿಡಿಯೋನ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಯೂಟ್ಯೂಬಲ್ಲಿ ನೀವು ಹಾಕೊಂಡ್ರೆ ಅದರಿಂದ ಅಂದರೆ ನೀವೇನು ಮಾನಿಟೈಸ್ ಆನ್ ಮಾಡಿಲ್ಲ ಅಂದರೆ ಏನೂ ಪರವಾಗಿಲ್ಲ. ಅಥವಾ ನಿಮ್ಮ ಚಾನಲಲ್ಲಿ ನೀವು ಹಣ ಸಂಪಾದನೆ ಮಾಡಬೇಕು ಅಂತ ಏನಾದರೂ ಉದ್ದೇಶ ಇಲ್ಲ ಅಂದರೆ ಸುಮ್ಮನೆ ನೀವು ಜನ್ರಲ್ಲಾಗಿ ಸುಮ್ಮನೆ ಹಾಕ್ಕೊಂಡಿದ್ರೆ ಪರವಾಗಿಲ್ಲ. ಬಟ್ ನೀವು ಮಾನಿಟೈಸೇಷನ್ಗೋಸ್ಕರ ಹಾಕ್ಕೊಂಡಿದ್ರೆ, ಯೂಟ್ಯೂಬಿಂದ ಹಣ ಬರಲಿ ಅಂತ ಅಂದ್ಬಿಟ್ಟು ನೀವು ವಿಡಿಯೋ ಮಾಡ್ತಾಯಿದ್ರೆ ಯೂಟ್ಯೂಬಲ್ಲಿ, ಸೊ ನೀವು ಅಂಥ ಟೈಮಲ್ಲಿ ನೀವು ಬೇರೆಯವರ ವಿಡಿಯೋಸನ್ನು ಕಾಪಿ ಮಾಡಿ ಹಾಕೊಳಂಗಿಲ್ಲ. ಬೇರೆಯವರ ಮ್ಯೂಸಿಕ್ ಆಗಲಿ, ಬೇರೆಯವರ ಗ್ರಾಫಿಕ್ಸ್ ಆಗಲಿ, ಬೇರೆಯವರ ಒಂದು ವಿಡಿಯೋಸ್ ಆಗಲಿ ನೀವು ಯಾವುದೇ ಕಾರಣಕ್ಕೂ ಹಾಕೊಳಂಗಿಲ್ಲ. ಹಾಕೊಂಡ್ರೆ ಯೂಟ್ಯೂಬ್ ಕಡೆಯಿಂದ ಕಾಪಿರೈಟ್ ಕ್ಲೈಮ್ ಕೊಡ್ತಾರೆ. ಅಥವಾ ಯೂಟ್ಯೂಬ್ ಅವ್ರಿಗೆ ರೈಟ್ಸ್ ಇರುತ್ತೆ, ಅವರು ರೆಕಗ್ನೈಸ್ ಮಾಡ್ತಾರೆ. ಸರ್ಚ್ ಇಂಜಿನ್ ಇರುತ್ತೆ ಯೂಟ್ಯೂಬಲ್ಲಿ. ಸೊ ರೆಕಗ್ನೈಸ್ ಮಾಡಿ ಸರ್ಚ್ ಮಾಡಿ ನೀವು ಯಾವ ಸಾಂಗ್ ಹಾಕಿದ್ರೆ ಆ ಒಂದು ಕಾಪಿರೈಟ್ ಓನರ್ ಯಾರೋ ಅವರಿಗೆ ಯೂಟ್ಯೂಬ್ ಅವರು ಕಾಪಿರೈಟ್ ಕ್ಲೈಮ್ ಕೊಡೋಂಥ ಆಪ್ಷನ್ ಕೊಟ್ಟಿರ್ತಾರೆ. ಅವರು ಕಾಪಿರೈಟ್ ಕ್ಲೈಮ್ ಕೊಡ್ಬೋದು ನಿಮ್ಮ ವಿಡಿಯೋಗೆ. ಕಾಪಿರೈಟ್ ಕ್ಲೈಮ್ ಅಂತಂದರೆ ನೀವು ಏನು ವಿಡಿಯೋ ಮಾಡಿರ್ತೀರ, ಅಲ್ಲಿ ಯಾವ ಒಂದು ವಿಡಿಯೋದಲ್ಲಿ ನೀವು ಬೇರೆಯವರ ವಿಡಿಯೋನ ಯೂಸ್ ಮಾಡಿರ್ತೀರಲ್ಲ, ಆ ಒಂದು ಪ್ಲೇಸಲ್ಲಿ ಅವರು ವಿಡಿಯೋದಲ್ಲಿ ಆ್ಯಡ್ಸನ್ನು ಹಾಕ್ಕೋಬೋದು, ಅಡ್ವರ್ಟೈಸ್ಮೆಂಟ್ಸನ್ನು ಹಾಕ್ಕೋಬೋದು. ಅವರು ಕಾಪಿರೈಟ್ ಓನರ್ ಯಾರಿರ್ತಾರೆ ಅವ್ರಿಗೆ ಇಷ್ಟ ಬಂದಿದ್ದ ಅಡ್ವರ್ಟೈಸ್ಮೆಂಟ್ನ ಅವರಲ್ಲಿ ಹಾಕ್ಕೊತಾರೆ. ಅವರ ಏನು ವಿಡಿಯೋ ನೀವು ಯೂಸ್ ಮಾಡಿರ್ತೀರ ಆ ಪ್ಲೇಸಲ್ಲಿ. ಸೊ ಅವರ ಒಂದು ಕಂಟೆಂಟ್ ಯೂಸ್ ಮಾಡಿರೋ ಪ್ಲೇಸಲ್ಲಿ ಅವರು ಆ್ಯಡ್ಸನ್ನು ಹಾಕ್ಕೊಂಡು ಅದರಿಂದ ಅಡ್ವರ್ಟೈಸ್ಮೆಂಟಿಂದ ಅವರು ಮನಿನ ಜನ್ರೇಟ್ ಮಾಡಿಕೊಂಡು ಅದು ಅವರ ಅಕೌಂಟಿಗೆ ಹೋಗುತ್ತೆ. ಸೊ ಹಂಗಾಗಿ ಅದರಿಂದ ಏನೂ ತೊಂದರೆ ಆಗಲ್ಲ. ಕಾಪಿರೈಟ್ ಕ್ಲೈಮ್ ಬಂದರೆ ಅಷ್ಟಾಗಿ ಏನೂ ತೊಂದರೆ ಆಗಲ್ಲ. ಬಟ್ ನಿಮ್ಮ ವಿಡಿಯೋಕ್ಕೆ ನೀವು ಬೇರೆ ಪ್ಲೇಸಲ್ಲಿ ಆ್ಯಡ್ಸನ್ನು ಹಾಕೋಬೋದು. ಅಂದರೆ ನೀವು ಓನ್ ಕಂಟೆಂಟ್ ಮಾಡಿರ್ತೀರಲ್ಲ, ಅಲ್ಲಿ ನಿಮ್ಮ ಆ್ಯಡ್ಸನ್ನು ಹಾಕೋಬೋದು. ಬಟ್ ಜಾಸ್ತಿ ಜಾಸ್ತಿ ಕಾಪಿರೈಟ್ ಕ್ಲೈಮ್ಸ್ ಇರೋ ಅಂಥ ವಿಡಿಯೋಗಳನ್ನ ಮಾಡಿದರೆ ಯೂಟ್ಯೂಬ್ ಅವರು ನಿಮ್ಮ ಚಾನಲ್ಗೆ ತೊಂದರೆ ಮಾಡ್ತಾರೆ. ಸೊ ಹಂಗಾಗಿ ಒಂದು ಚಾನಲ್ ಯಾವ ರೀತಿ ಇದೆ ಅಂತ ಅಂದರೆ, ಅವ್ರು ಏನು ಮಾಡಿದ್ದಾರೆ ಅಂದರೆ, ಹಗಲು ಇರುಳು ವಿಡಿಯೋಸ್ ಶೂಟ್ ಮಾಡಿ, ಅಂದರೆ ಯಾವುದಾದ್ರೂ ಪ್ರೋಗ್ರಾಮ್ಸ್ ಎಲ್ಲಾದರೂ ನಡೀತಾ ಇದ್ದರೆ ಹೋಗಿ ಹೋಗಿ ಶೂಟ್ ಮಾಡಿ ಶೂಟ್ ಮಾಡಿ ಹಾಕಿದ್ದಾರೆ. ಅಂಥವ್ರಿಗೇನೇ ಯೂಟ್ಯೂಬ್ ಅವರು ಮಾನಿಟೈಸ್ ಆಫ್ ಮಾಡಿದ್ದಾರೆ. ಯಾಕಂದರೆ ಅದರಲ್ಲಿ ಅವರ ಏನೂ ಶ್ರಮ ಇಲ್ಲ, ಅವರೇನೂ ವರ್ಕ್ ಮಾಡಿಲ್ಲ ಅನ್ನೋದು ಕಾಣಿಸ್ತಾ ಇದೆ. ಬೇರೆ ಯಾರ್ದೋ ಡ್ಯಾನ್ಸ್ ಫಂಕ್ಷನ್ ಏನೋ ಒಂದು ವಿಲೇಜ್ ಫಂಕ್ಷನ್ದು ವಿಡಿಯೋ ಹಾಕ್ತಾಯಿದ್ರು ಅಂತೆ ಅವರು. ಸೊ ಹಂಗಾಗಿ ಅವರ ಶ್ರಮ ಕಾಣಬೇಕು ಯೂಟ್ಯೂಬರಿಗೆ. ಅಂಥ ಸಮಯದಲ್ಲಿ ಮಾತ್ರ ಅವರು ನಿಮ್ಮ ಚಾನಲ್ಗೆ ಹೆಚ್ಚೆಚ್ಚು ಮಾನಿಟೈಸೇಷನ್ ಕೊಡೋದಾಗಿರ್ಬೋದು ಬೇಗ, ಅಥವಾ ಇನ್ನು views ಇನ್ಕ್ರೀಸ್ ಮಾಡೋಕ್ಕೆ ನಿಮ್ಮ ವಿಡಿಯೋಸನ್ನು ನೀವು ನೀವು ವ್ಯೂವರ್ಸ್ಗೆ ರೆಕಮೆಂಡ್ ಮಾಡೋದಾಗಿರ್ಬೋದು ಮಾಡ್ತಾರೆ ಯೂಟ್ಯೂಬವರು. ಸೊ ಹಂಗಾಗಿ ನೀವು ಯಾವುದೇ ಕಾರಣಕ್ಕೂ ಬೇರೆಯವರ ವೀಡಿಯೋಸನ್ನು ಯೂಸ್ ಮಾಡೋಕ್ಕೆ ಹೋಗಬೇಡ್ರಿ, ಬೇರೆಯವರ ಕಂಟೆಂಟನ್ನೇ ಯೂಸ್ ಮಾಡೋಕ್ಕೆ ಹೋಗಬೇಡ್ರಿ. ಹಂಗೂ ಯೂಸ್ ಮಾಡೋದಾದರೆ ಬಿಲೋ 5 ಸೆಕೆಂಡ್ಸ್ ಯೂಸ್ ಮಾಡ್ಬೋದಂತೆ. ಬಿಲೋ 5 ಸೆಕೆಂಡ್ ಒಂದು ಕಂಟೆಂಟನ್ನು, ಬೇರೆಯವ್ರ ಕಂಟೆಂಟನ್ನು ಯೂಸ್ ಮಾಡ್ಬೋದಂತೆ. ನಾನು ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋಗಳಲ್ಲಿ ಒಂದು 3 ಸೆಕೆಂಡ್ಸು, 4 ಸೆಕೆಂಡ್ ಆ ಥರ ಯೂಸ್ ಮಾಡಿದ್ದೀನಿ, ಏನೂ ಪ್ರಾಬ್ಲಮ್ ಆಗಿಲ್ಲ. ಸೊ ಹಂಗಾಗಿ ಚಿಕ್ಕ ಚಿಕ್ಕದಾಗಿ ಮ್ಯೂಸಿಕ್ಕು, ಗ್ರಾಫಿಕ್ಸ್ ಏನಾದರೂ ಯೂಸ್ ಮಾಡ್ಬೋದು. ಬೇರೆಯವ್ರ ವಾಯ್ಸ್ಗಳು ಚೆನ್ನಾಗಿದ್ದರೆ ನಮ್ಗೆ ಏನಾದರೂ ನಮ್ಮ ವಿಡಿಯೋದಲ್ಲಿ ಅದರಿಂದ ಯೂಸ್ ಆಗುತ್ತೆ ಅನ್ನಂಗಿದ್ರೆ ಯೂಸ್ ಮಾಡ್ಬೋದು. ಅದು ತುಂಬ ಲಿಮಿಟೆಡ್, ಎಷ್ಟು 5 ಸೆಕೆಂಡ್ಸ್ ಒಳಗಡೆ ಇರಬೇಕು. ಮತ್ತು ವ್ಯೂಸು, ವಾಚ್ ಟೈಮ್ಸ್ ಡಿಕ್ರೀಸ್ ಆಗ್ತಾಯಿದೆ ಅಂತ next question. So watch time ಇವಾಗ 3000 ಏನೋ ವಾಚ್ ಅವರ್ಸ್ ಇದೆ. ಮೊದಲು ನಾವು ಯೂಟ್ಯೂಬ್ ಮಾಡಬೇಕಾದ್ರೆ 400,000 ವಾಚ್ ಅವರ್ಸ್ ಇತ್ತು. ಇವಾಗ 3000 ವಾಚ್ ಅವರ್ಸನ್ನು ಕಂಪ್ಲೀಟ್ ಮಾಡಬೇಕು. ಇವಾಗ ಮೊದಲಾದರೆ ನಮಗೆ 1K subscriber, 1000 subscriber complete ಮಾಡಬೇಕಂತ ಇತ್ತು. ಇವಾಗ 500 ಸಬ್ಸ್ಕ್ರೈಬ್ಸ್ ಕಂಪ್ಲೀಟ್ ಮಾಡಬೇಕು ಅಂತ ಇದೆ ಇವಾಗ ರೂಲ್ಸು. ಸೊ ಇವಾಗ ಬಂದಿರೋ ಹೊಸ ಯೂಟ್ಯೂಬರ್ಸಿಗೆ ತುಂಬ ಈಸಿ ಆಯಿತು ಮೊದಲಿಗಿಂತ. ಆದ್ರೂ ಅಷ್ಟು ವಾಚ್ ಟೈಮ್ ಕೂಡ ಕಂಪ್ಲೀಟ್ ಮಾಡೋದಕ್ಕೆ ಪರದಾಡ್ತಾ ಇರ್ತೀರ. ಸೊ ಅಟ್ಲೀಸ್ಟ್ ನೀವು ಏನಾದ್ರು ಕಷ್ಟಪಟ್ಟು 1500 watch time complete ಮಾಡಲೇಬೇಕು ಅವರ್ಸು. ಸೊ 1500 ಕಂಪ್ಲೀಟ್ ಮಾಡಿಬಿಟ್ರೆ ಆಮೇಲೆ ನಿಮ್ಮ ವಿಡಿಯೋಸ್ ರೆಕಮೆಂಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ನೀವೇನು 1500 ಕಂಪ್ಲೀಟ್ ಆಗೋವರೆಗೂ ಎಷ್ಟೇ ವಿಡಿಯೋ ಮಾಡಿದ್ರು ಯೂಟ್ಯೂಬ್ ಅವರು ರೆಕಮೆಂಡಿಗೆ ಬಿಡಲ್ಲ ಆ ವಿಡಿಯೋಗಳನ್ನ, ಆ ವಿಡಿಯೋಗಳು ಓಡಲ್ಲ. ಸೊ ಹಂಗಾಗಿ ಹತಾಶೆ ಆಗಿಬಿಟ್ಟು, ನಿರಾಶೆ ಆಗಿಬಿಟ್ಟು ಯೂಟ್ಯೂಬೇ ಬಿಟ್ಬಿಡೋಣ, ಸ್ಟಾಪ್ ಮಾಡಿಬಿಡೋಣ ಅಂತ ಎಷ್ಟೋ ಜನ ಥಿಂಕ್ ಮಾಡ್ತಿರ್ತೀರ. ಅದು ಯೂಟ್ಯೂಬ್ ಅನ್ನೋದು ಒಂದು ಪ್ರೋಸೆಸ್ಸು. ಅದರಲ್ಲಿ ಸರ್ಚ್ ಇಂಜಿನ್ ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ ಅಂತ ಯೂಟ್ಯೂಬರ್ಗೆ ಗೊತ್ತಿರಲ್ಲ. ಸೊ ಹಂಗಾಗಿ ನಿಮ್ಮ ವಿಡಿಯೋಸ್ ಯಾವ ರೀತಿ ಓಡ್ತವೆ ಅನ್ನೋದು ಒಬ್ಬೊಬ್ಬರಿಗೆ ಗೊತ್ತಿರಲ್ಲ. ಅಂದರೆ ಯಾವ ರೀತಿ ಎಷ್ಟು ಬೇಗ ವೈರಲ್ ಆಗ್ತವೆ ಅಂತ ಗೊತ್ತಿರಲ್ಲ. ನಮ್ಮದೇ ಒಂದು ವೀಡಿಯೋ, ಉಪ್ಪಿನಕಾಯಿ ವಿಡಿಯೋ 50K ಆಗಿದೆ. ನಮಗೆ ಗೊತ್ತಿರಲಿಲ್ಲ ಆ ವಿಡಿಯೋ ಅಷ್ಟು ಓಡುತ್ತೆ ಅಂತ ಅಂದ್ಬಿಟ್ಟು. ಅದೊಂದೇ ವಿಡಿಯೋಕ್ಕೆ $25 ಏನೋ ಬಂದಿದೆ. ಸೊ ಹಂಗಾಗಿ ಯಾವುದೇ ವಿಡಿಯೋ ಆಗಲಿ ನಮಗೆ ಗೊತ್ತಿರಲ್ಲ ಅದು ವೈರಲ್ ಆಗುತ್ತಾ ಬಿಡುತ್ತಾ ಅಂತ ಗೊತ್ತಿರಲ್ಲ. ಸುಮ್ಮನೆ ನಮ್ಮ ಕೆಲಸ ಏನಂದರೆ ಅಪ್ಲೋಡ್ ಮಾಡ್ತಾ ಇರಬೇಕು ಅಷ್ಟೇ, ಡೈಲಿ ವೀಡಿಯೋಸ್ ಹಾಕ್ತಾ ಇರಬೇಕು. ಡೈಲಿ ನಮಗೆ ಒಬ್ಬೊಬ್ಬರು ಚಾನಲಲ್ಲಿ ಒಂದೊಂದು ದಿನಕ್ಕೆ ಹತ್ತತ್ತು ವಿಡಿಯೋ ಹಾಕ್ತಾರೆ. ಅವ್ರು ಅದು ಹೆಂಗೆ ವಿಡಿಯೋ ಹಾಕ್ತಾರೋ ಗೊತ್ತಿಲ್ಲ. ಸೊ ಅಷ್ಟೊಂದು ವಿಡಿಯೋ ಹಾಕ್ತಾಯಿದ್ರೆ ಯೂಟ್ಯೂಬರ್ ಏನೇನೆ, ಅಯ್ಯೋ ಇಷ್ಟೊಂದು ವಿಡಿಯೋ ಹಾಕ್ತಾಯಿದ್ದಾರಲ್ಲ ಇವರು, ವಾಚ್ ಟೈಮ್ ಇನ್ಕ್ರೀಸ್ ಆಗ್ತಾ ಇದೆಯಲ್ಲ, ಸೊ ನಾವೇ ರೆಕಮೆಂಡ್ ಮಾಡೋಣ ಅಂತ ಅವರೇ ಯೂಟ್ಯೂಬರೇ ಆ ವಿಡಿಯೋಸ್ನ ತೊಗೊಂಡು ರೆಕಮೆಂಡ್ ಮಾಡೋ ಥರ ಆಗಬೇಕು. ನಿಮ್ಮ ಯಾವುದಾದ್ರೂ ಒಂದು ವಿಡಿಯೋ ಚೆನ್ನಾಗಿ ವೈರಲ್ ಆಗಿಬಿಟ್ರೆ ಅದ್ರ ಹಿಂದೆ ಹಿಂದೆನೇ ಮಿಕ್ಕಿದ ವಿಡಿಯೋಸನ್ನು ರೆಕಮೆಂಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ವಿಡಿಯೋ ವೈರಲ್ ಆಗೋವರೆಗೂ ಕಾಯಬೇಕಾಗುತ್ತೆ. ಸೊ ಅದು ಒಂದು ವಿಡಿಯೋ ಒಂದೇ ದಿನಕ್ಕೆ ವೈರಲ್ ಆಗ್ಬೋದು, ಅಥವಾ 10 ದಿನಕ್ಕೆ ಆಗ್ಬೋದು, 6 ತಿಂಗ್ಳಿಗೆ ಆಗ್ಬೋದು, 9 ತಿಂಗ್ಳಿಗೆ ಆಗ್ಬೋದು.
20 ತಿಂಗಳಿಗೆ ಆಗ್ಬೋದು. ಅದು ನಿಮ್ಮ ಲಕ್ ಮೇಲೆ ಡಿಪೆಂಡು, ಮತ್ತು ನೀವು ಯಾವ ರೀತಿ ಕಂಟೆಂಟ್ ಹಾಕಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡು, ಅದೇ ರೀತಿ ಯಾವ ರೀತಿ ಹಾರ್ಡ್ ವರ್ಕ್ ಮಾಡ್ತೀರಾ ಅಂತ ಡಿಪೆಂಡು. ಕೆಲವರು ನನ್ನ ಫ್ರೆಂಡ್ ಒಬ್ರು ಇದ್ದರು, ಅವ್ರು ಕೇಳ್ತಾಯಿದ್ರು, ನಾನು ಎಷ್ಟೊಂದು ವೀಡಿಯೋಸ್ ಹಾಕಿದ್ದೀನಿ, ನಾನು 5.5K videos ಹಾಕಿದ್ದೀನಿ, ನಾನು ಹತ್ತತ್ರ 6,000 ವೀಡಿಯೋಸ್ ಹಾಕಿದ್ದೀನಿ, ನನಗೆ ಇನ್ನೂ ಯಾವುದೂ ವೈರಲ್ ಆಗಿಲ್ಲ, ನೀನು ಏನೋ ಒಂದು 5-6 ವೀಡಿಯೋ ಹಾಕ್ಬಿಟ್ಟು ಇನ್ನೂ ವೈರಲ್ ಆಗಿಲ್ಲ, ಇನ್ನೂ ವೈರಲ್ ಆಗಿಲ್ಲ, ಇನ್ನೂ ಅಮೌಂಟ್ ಬಂದಿಲ್ಲ, ಇನ್ನೂ ವಾಚ್ ಟೈಮ್ ಕಂಪ್ಲೀಟ್ ಆಗಿಲ್ಲ, ವಾಚ್ ಟೈಮ್ ಎಲ್ಲ ಕಮ್ಮಿ ಆಗ್ತಾಯಿದೆ ಅಂತ ಹೇಳ್ತಾ ಇದೆಯಲ್ಲ ಅಂತ ಕೇಳಿದೆ ನಾನು ಅವಳಿಗೆ. ಅಂದರೆ ಅವರು ಏನು ಮಾಡ್ತಾರೆ ಅಂದರೆ, ಒಂದು ವೀಡಿಯೋ ಹಾಕ್ಬಿಡ್ತಾರೆ, ಒಂದು ವಾರ ಆದಮೇಲೆ ಇನ್ನೊಂದು ಹಾಕ್ತಾರೆ, ಒಂದು ಮಂತ್ ಆದಮೇಲೆ ಇನ್ನೊಂದು ಹಾಕ್ತಾರೆ. ಸೊ ಆ ರೀತಿ ನೀವು ವೀಡಿಯೋ ಹಾಕಿದ್ರೆ ಖಂಡಿತ ಗ್ರೋ ಆಗಲ್ಲ. ಸೊ ಆದಷ್ಟು ದಿನಕ್ಕೆ ಜಾಸ್ತಿ ಜಾಸ್ತಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ ಹಾಕ್ರಿ. ಸೊ ಆವಾಗ ಮಾತ್ರ ನಿಮ್ಮ ಚಾನಲ್ ಗ್ರೋ ಆಗುತ್ತೆ. ಇವಾಗ ಯಾವುದೋ ಒಂದು ಆಫೀಸಿಗೆ ಹೋಗ್ಬಿಟ್ಟು ಒಂದು ಕೆಲಸ ಮಾಡ್ತಿರ್ತೀರ, ತಿಂಗ್ಳಿಗೆ 10,000 ಸಂಬಳ ಕೊಡ್ತಾಯಿರ್ತಾರೆ. ನೀವು ಅರ್ಧ ಗಂಟೆ ಕೆಲಸ ಮಾಡಿಬಿಟ್ಟು ಮಿಕ್ಕಿದ ಟೈಮಲ್ಲಿ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಅವ್ರು ನಿಮಗೆ ಸಂಬಳ ಕೊಡ್ತಾರಾ ತಿಂಗ್ಳಿಗೆ ಒಂದು ಸರಿ? ಸೊ ಅದೇ ರೀತಿ ಯೂಟ್ಯೂಬಲ್ಲೂ ನೀವು ವಿಡಿಯೋ ಮಾಡೋದು ಬಿಟ್ಟರೆ ನಿಮಗೆ ಏನೂ ವರ್ಕೌಟ್ ಆಗಲ್ಲ. ಸೊ ಹಂಗಾಗಿ ಮತ್ತು ಕಾಪಿರೈಟ್ ಕ್ಲೈಮ್ ಬರೋಕ್ಕೆ ಮುಂಚೆ ಜಾಸ್ತಿ views ಬರ್ತಾಯಿತ್ತು, ಇವಾಗ ಒನ್ ವ್ಯೂನು ಬರ್ತಾಯಿಲ್ಲ ಅಂತ ಕಮೆಂಟ್. ಸೊ ಕಾಪಿರೈಟ್ ಕ್ಲೈಮ್ಗೂ ವಿಡಿಯೋ ವ್ಯೂಸ್ಗೂ ಏನೂ ಸಂಬಂಧ ಇಲ್ಲ. ನೀವು ಆದಷ್ಟು ಕಾಪಿರೈಟ್ ಕ್ಲೈಮನ್ನು ಬರದೇ ಇರೋಂಥ ವೀಡಿಯೋಸನ್ನೇ ಮಾಡಿ, ಅದಕ್ಕೂ ಅದಕ್ಕೂ ಏನೂ ಸಂಬಂಧ ಇಲ್ಲ. ವ್ಯೂಸಿಗೆ ಕಾಪಿರೈಟ್ಗೂ ಏನೂ ಸಂಬಂಧ ಇಲ್ಲ. ನಿಮ್ಮ ಪಾಡಿಗೆ ನೀವು ವೀಡಿಯೋಸ್ ಹಾಕ್ತಾಯಿದ್ರೆ views ಬರ್ತಾಯಿರುತ್ತೆ. ಸೊ ಹಂಗಾಗಿ ವೀಡಿಯೋಸು ಮೊದಲು ನಾವು ಹಾಕ್ಬೇಕಾದ್ರೂ ಅಷ್ಟೇ, ಒನ್ ವ್ಯೂ ಒನ್ ವೀಡಿಯೋಕ್ಕೆ ಒಂದೇ ವ್ಯೂವೇ. ನಾವು ಮತ್ತೆ ಚೆಕ್ ಮಾಡೋದು ಒಂದು 2 ಮಿನಿಟ್ಸ್ ಬಿಟ್ಟು ಮತ್ತೆ ನಾನು ಚೆಕ್ ಮಾಡೋದು ಹೋಗಿ ಎಷ್ಟು ವ್ಯೂ ಬಂತು, ಮತ್ತು ಅದು ಒನ್ ವ್ಯೂವೇ ತೋರಿಸ್ತಾ ಇರುತ್ತೆ. ಮತ್ತು ಒಂದು 3 ದಿವಸ ಬಿಟ್ಟು ಚೆಕ್ ಮಾಡಿದ್ರು ಒನ್ ವ್ಯೂವೇ ತೋರಿಸ್ತಾ ಇರುತ್ತೆ. ನಾನು ಇವಾಗ ಚೆಕ್ ಮಾಡೋಕ್ಕೆ ಹೋಗಲ್ಲ. ನಾನು ಸಾಮಾನ್ಯವಾಗಿ ಎಷ್ಟು ವ್ಯೂಸ್ ಆಯಿತು ನನ್ನ ವೀಡಿಯೋ ಇವಾಗ ನಾನು ಹಾಕಿದ್ದು ಅಂತ ನಾನು ಇವಾಗ ಚೆಕ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಚೆಕ್ ಮಾಡ್ತಾ ಅದನ್ನೇ ನೋಡ್ತಾ ಕೂತ್ಕೊಂಡ್ರೆ ಇದ್ದಿದ್ದು ಡೌನ್ ಆಗಿಬಿಡ್ತೈತೆ ವ್ಯೂಸು. ಸೊ ಯಾವತ್ತಿದ್ರೂ ನೀವು ವಿಡಿಯೋ ಮಾಡೋದು, ಕಂಟೆಂಟ್ ಮಾಡೋದು, ಏನಾದರೂ ಕ್ರಿಯೇಟ್ ಮಾಡೋದ, ವ್ಲಾಗ್ಸ್ ಮಾಡೋದ, ಏನು ಲೈವ್ ಮಾಡ್ತೀರಾ, ಶಾರ್ಟ್ ವೀಡಿಯೋಸ್ ಮಾಡ್ತೀರಾ, ಏನಾದರೂ ಯೂಟ್ಯೂಬಲ್ಲಿ ಆ್ಯಕ್ಟಿವೇಟಾಗಿ ಇರೋದು ಅಷ್ಟೇ ಯೋಚನೆ ಮಾಡಬೇಕು. ನೀವು ವೀಡಿಯೋಸು ಹಗ್ಲಗ್ಲ YT ಸ್ಟುಡಿಯೋಗೆ ಹೋಗೋದು, ವ್ಯೂ ಬಂತಾ ಬಂತಾ ಚೆಕ್ ಮಾಡೋದು, ಖಂಡಿತ ಅದು ವೀಡಿಯೋಸು ಓಡಲ್ಲ. ಸೊ ನೀವು ಫೇಸ್ ತೋರಿಸಿ. ನೆಕ್ಸ್ಟ್ ಕ್ವಶನ್, ಕುಕಿಂಗ್ ವೀಡಿಯೋ ಮಾಡ್ತಾಯಿದ್ದೆ, ಇವಾಗ ವಾಯ್ಸ್ ಹಾಕಿ ವಿಡಿಯೋ ಮಾಡ್ತಾಯಿದ್ದೀನಿ, ವೈರಲ್ ಆಗುತ್ತಾ ಅಥವಾ ಆಗಲ್ವಾ, ಏನು ಪ್ರಾಬ್ಲಮ್ ಆಗಲ್ವಾ ಅಂತ ಕೇಳ್ತಾ ಇದ್ದಾರೆ ನೆಕ್ಸ್ಟ್ ಕ್ವಶನು. ಸೊ ಅದರಲ್ಲಿ ಏನು ಅಂತಂದರೆ, ನೀವು ಇವಾಗ ಕುಕಿಂಗ್ ವೀಡಿಯೋಸು ಫೇಸ್ ತೋರಿಸಿ ವೀಡಿಯೋಸ್ ಮಾಡ್ತೀರಾ, ಫೇಸ್ ಇಲ್ಲದೆ ವೀಡಿಯೋಸ್ ಮಾಡ್ತೀರಾ ಅನ್ನೋದು ಡಿಪೆಂಡ್ ಅಲ್ಲ, ನೀವು ಯಾವ ರೀತಿ ಕಂಟೆಂಟ್ ಇದೆ ಅನ್ನೋದ್ರ ಮೇಲೆ ಡಿಪೆಂಡು. ಇವಾಗೆಲ್ಲ ಫೇಸ್ ವ್ಯಾಲ್ಯೂನೇ ಜಾಸ್ತಿ ಇರೋದು. ಫೇಸ್ ಇಲ್ಲ ಅಂತಂದರೆ ನೀವು ಎಲ್ಲಿ ಹೋದ್ರೂ ಇವಾಗ ನಿಮ್ಮ ಮುಖಕ್ಕೆ ಮುಖವಾಡ ಹಾಕೊಂಡು ಹೋಗ್ಬಿಟ್ರೆ ಯಾರು ನಿಮ್ಮನ್ನು ಗುರ್ತಿಡಿತಾರೆ, ನಿಮ್ಮನ್ನು ನೋಡಿ ಭಯ ಪಡ್ತಾರೆ, ನಿಮ್ಮನ್ನು ಯಾರೂ ನಂಬಲ್ಲ, ಹೌದಾ? ಅದೇ ರೀತಿ ಯೂಟ್ಯೂಬಲ್ಲೂ ಹಂಗೇನೇ ಫೇಸ್ ಇರೋ ವೀಡಿಯೋಸನ್ನು ಮಾಡಿದ್ರೇ ವ್ಯಾಲ್ಯೂ ಜಾಸ್ತಿ. ಹಂಗಂತ ಫೇಸ್ ಇಲ್ಲದೇನು ಸುಮಾರು ಥರ ಥರ ವೆರೈಟಿ ವೀಡಿಯೋಗಳನ್ನ ಮಾಡ್ತಾರೆ, ಅವರು ಕೂಡ ಚೆನ್ನಾಗಿ ವೈರಲ್ ಆಗ್ತಾರೆ. ಅಂದರೆ ನಿಮ್ಮ ಕಂಟೆಂಟ್ ಮೇಲೆ ಡಿಪೆಂಡು.
ಕಂಟೆಂಟ್ ಯಾವ ರೀತಿ ಇರುತ್ತೋ ಅದ್ರ ಮೇಲೆ ಡಿಪೆಂಡ್. ಇವಾಗ ಕನ್ನಡ ಮಾಸ್ಟರ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಅವ್ರ ಫೇಸ್ ಏನೂ ತೋರಿಸಲ್ಲ. ಆದ್ರೂ KKTV ಅಂತ ಐತೆ. ಇನ್ನು ಎಷ್ಟೊಂದು ಚಾನಲ್ ಇದ್ದಾವೆ, ರೇಖಾ ಅಡುಗೆ ಚಾನಲ್ ಇರ್ಬೋದು, ಎಷ್ಟೋ ಜನ ಫೇಸ್ ತೋರಿಸ್ದಿರ ಅಡುಗೆ ಮಾಡೋದು ವೀಡಿಯೋಸ್ ಹಾಕ್ತಾರೆ. ಸೊ ಅವೆಲ್ಲನೂ ತುಂಬ ವೈರಲ್ ಆಗ್ತವೆ, ತುಂಬ ಚೆನ್ನಾಗಿ ಓಡ್ತವೆ. ಅಷ್ಟು ಗುಡ್ ಕ್ವಾಲಿಟಿ ಕ್ಯಾಮ್ರಸನ್ನು ಯೂಸ್ ಮಾಡಿರ್ತಾರೆ, ಒಳ್ಳೆ ಲೈಟಿಂಗನ್ನು ಯೂಸ್ ಮಾಡಿರ್ತಾರೆ, ಒಳ್ಳೆ ವೀಡಿಯೋಸನ್ನು ಹಾಕ್ತಾರೆ, ಒಳ್ಳೆ ಕಂಟೆಂಟ್ ಇರುತ್ತೆ, ಸ್ಕ್ರಿಪ್ಟೆಡ್ ಇರುತ್ತೆ, ಮತ್ತು ಅದರಲ್ಲಿ ಏನೋ ಒಂದು ಕತೆ ಹೇಳೋದಿರುತ್ತೆ, ಏನೋ ಒಂದು ಇನ್ಫಾರ್ಮೇಷನ್ ಹೇಳೋದಿರುತ್ತೆ, ಏನೋ ಒಂದು ಉಪಯೋಗಕರ ಮಾಹಿತಿ ಇರುತ್ತೆ ಆ ಒಂದು ವಿಡಿಯೋದಲ್ಲಿ. ಅಂಥ ವಿಡಿಯೋಗಳು ಖಂಡಿತ ಓಡ್ತವೆ. ಸೊ ಅದು ನಿಮ್ಮ ಅದೃಷ್ಟದ ಮೇಲೆ ಡಿಪೆಂಡ್, ನಿಮ್ಮ ಹಾರ್ಡ್ ವರ್ಕ್ ಟ್ಯಾಲೆಂಟ್ ಮೇಲೆ ಡಿಪೆಂಡ್ ಆಗ್ತೈತೆ. ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕೋಗಲ್ಲ. ಸೊ ನಮಗೊಂದು ಕುಕ್ಕಿಂಗ್ ವೀಡಿಯೋಸಲ್ಲಿ ನಾವು ಫೇಸ್ ತೋರಿಸಿ ವೀಡಿಯೋಸ್ ಮಾಡಿರೋದೇ ಜಾಸ್ತಿ ವೈರಲ್ ಆಗಿರೋದು. ಫೇಸ್ ನಮ್ಮದು basically vlog channel, cooking channel ಅಂತ ಮಾಡಿದ್ದಲ್ಲ, ವ್ಲಾಗ್ ಚಾನಲ್ ಅಂತಲೇ ನಾನು ಸ್ಟಾರ್ಟ್ ಮಾಡಿದ್ದು ಸ್ಟಾರ್ಟಿಂಗಲ್ಲಿ. ಯಾಕಂದರೆ ಕುಕ್ಕಿಂಗ್ ಇವಾಗ ಎಲ್ಲರೂ ಕುಕ್ಕಿಂಗೇ ಮಾಡ್ತಾಯಿರ್ತಾರೆ, ಫೇಸ್ ತೋರಿಸ್ದಿರ ಕುಕ್ಕಿಂಗ್ ಮಾಡ್ತಾಯಿರೋದು ಸಿಕ್ಕಾಪಟ್ಟೆ ಚಾನಲ್ಸ್ ಇದೆ, ಲಕ್ಷ ಲಕ್ಷ ಇದೆ, ಬೀದಿಗೆ ಒಂದೊಂದು ಚಾನಲ್ ಇದೆ ಯೂಟ್ಯೂಬ್ ಚಾನಲ್ಲು ಇವಾಗೆಲ್ಲ ನಮ್ಮ ಇಂಡ್ಯಾದಲ್ಲಾಗಿರ್ಬೋದು, ವರ್ಲ್ಡಲ್ಲಾಗಿರ್ಬೋದು. ಸೊ ಹಂಗಾಗಿ ಫೇಸ್ ಇದು ರೆಕಗ್ನೈಸೇಷನ್ ಇದ್ರೇ ಬೇಗ ಬೇಗ ನೀವು ಫಾಸ್ಟಾಗಿ ಗ್ರೋ ಆಗ್ಬೋದು ನಿಮ್ಮ ಚಾನಲಲ್ಲಿ ಅಂತ ನಾನು ನನ್ನ ಪರ್ಸ್ನಲ್ ಒಪಿನಿಯನ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ನ್ಯೂ ಯೂಟ್ಯೂಬರ್ಸ್ಗೆ ನಾಲ್ಕೈದು ಕ್ವಶನ್ ಕೇಳಿದ್ದಕ್ಕೆ ರಿಪ್ಲೈ ಮಾಡಿದ್ದೀನಿ. ಸೊ ನೀವು ಇದೇ ಥರ ವೀಡಿಯೋಸ್ ಮಾಡ್ತಾಯಿದ್ದರೆ, ಮುಂದೆ ಏನಾದರೂ ನಿಮಗೇನಾದರೂ ಪ್ರಾಬ್ಲಮ್ ಇದ್ದರೆ, ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಹಾಕಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋಕ್ಕೆ ನಾವು ಅಮೌಂಟ್ ಕಟ್ಟಾಗಲ್ಲ. ಸೊ ಸಬ್ಸ್ಕ್ರೈಬ್ ಆದರೆ ನಾವು ಹಾಕೋ ಎಲ್ಲ ಹೊಸ ವೀಡಿಯೋಗಳು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾವು ವೀಡಿಯೋ ಹಾಕಿದ ತಕ್ಷಣ ನೀವು ರೀಚ್ ಆಗುತ್ತೆ. ಧನ್ಯವಾದಗಳು.